ಕನ್ನಡ ಪತ್ರಿಕೆ ಒಂದು ಎರಡು ಸಾವಿರದ ಇಪ್ಪತ್ತೆರಡು ಭಾಗ ಒಂದು. ಕೆಳಗೆ ಕೊಟ್ಟಿರುವ ವಿಷಯಗಳನ್ನು ಕುರಿತು ಟಿಪ್ಪಣಿ ಬರೆಯಿರಿ. ಪ್ರತಿಯೊಂದು ಟಿಪ್ಪಣಿ ನೂರೈವತ್ತು ಪದಗಳಿಗೆ ಮೀರದಂತೆ ಇರಬೇಕು. ಪ್ರತಿ ಉಪಪ್ರಶ್ನೆಗಳಿಗೆ ಹತ್ತು ಅಂಕಗಳು. ಪ್ರಶ್ನೆ ಒಂದು, ಉಪಪ್ರಶ್ನೆ ಒಂದು, ಕನ್ನಡ ಭಾಷೆಯ ಪ್ರಾಚೀನತೆ ಮತ್ತು ಅದು ಬೆಳೆದು ಬಂದ ವಿವಿಧ ಹಂತಗಳು. ಉಪಪ್ರಶ್ನೆ ಎರಡು, ವಿಕ್ರಮಾರ್ಜುನ ವಿಜಯದ ಕರ್ಣನ ಪಾತ್ರ ಚಿತ್ರಣ. ಉಪಪ್ರಶ್ನೆ ಮೂರು, ಚನ್ನಮಲ್ಲಿಕಾರ್ಜುನನೊಂದಿಗಿನ ಅಕ್ಕ ಮಹಾದೇವಿಯ ಭಕ್ತಿ ಸ್ವರೂಪ. ಉಪಪ್ರಶ್ನೆ ನಾಲ್ಕು, ಹರಿಹರನ ಶಿವಭಕ್ತಿಯ ಸ್ವರೂಪ. ಉಪಪ್ರಶ್ನೆ ಐದು, ಕನಕದಾಸರ ಕೀರ್ತನೆಗಳಲ್ಲಿ ಕಂಡುಬರುವ ಡಾಂಭಿಕತೆ ಮತ್ತು ಸಾಮಾಜಿಕ ವಿಷಮತೆಗಳು. ಪ್ರಶ್ನೆ ಎರಡು, ಉಪಪ್ರಶ್ನೆ ಒಂದು, ಆಧುನಿಕ ಕನ್ನಡ ಸಾಹಿತ್ಯದ ವಿವಿಧ ಪ್ರಕಾರಗಳನ್ನು ವಿವರಿಸಿ. ಅಂಕ ಇಪ್ಪತ್ತು. ನಾಗಚಂದ್ರನು ಸಾರಿ ಪ್ರಶ್ನೆ ಎರಡು, ಉಪಪ್ರಶ್ನೆ ಎರಡು, ನಾಗಚಂದ್ರನು ತನ್ನ ಪಂಪರಾಮಾಯಣ ಕಾವ್ಯದಲ್ಲಿ ರಾವಣನ ಪಾತ್ರವನ್ನು ಹೇಗೆ ಉದಾತ್ತೀಕರಿಸಿದ್ದಾನೆ ವಿವರಿಸಿ. ಇಪ್ಪತ್ತು ಅಂಕಗಳು. ಉಪಪ್ರಶ್ನೆ ಮೂರು, ಯಶೋಧರ ಚರಿತೆಯಲ್ಲಿ ಪ್ರತಿಪಾದಿತವಾಗಿರುವ ಜೈನ ಧರ್ಮದ ತಾತ್ವಿಕತೆಯನ್ನು ವಿವರಿಸಿ. ಹತ್ತು ಅಂಕಗಳು. ಪ್ರಶ್ನೆ ಮೂರು, ಉಪಪ್ರಶ್ನೆ ಒಂದು, ಕನ್ನಡದ ಉಪಭಾಷೆಗಳನ್ನು ವಿವರಿಸಿ. ಇಪ್ಪತ್ತು ಅಂಕಗಳು. ಉಪಪ್ರಶ್ನೆ ಎರಡು, ರನ್ನ ಕವಿಯ ದುರ್ಯೋಧನನ ಪಾತ್ರವನ್ನು ವಿವರಿಸಿ. ಅಂಕಗಳು ಇಪ್ಪತ್ತು. ಉಪಪ್ರಶ್ನೆ ಮೂರು, ವಚನಗಳಲ್ಲಿ ವ್ಯಕ್ತವಾಗಿರುವ ಸಾಮಾಜಿಕ ಚಿಂತನೆ ಇಂದಿಗೂ ಹೇಗೆ ಪ್ರಸ್ತುತವಾಗಿದೆ ನಿರೂಪಿಸಿ. ಹತ್ತು ಅಂಕಗಳು. ಪ್ರಶ್ನೆ ನಾಲ್ಕು, ಉಪಪ್ರಶ್ನೆ ಒಂದು, ಭರತೇಶ ವೈಭವದ ಭರತೇಶ ಮತ್ತು ಕುಸುಮಾಂಜಲಿಯರ ಪಾತ್ರಗಳನ್ನು ವಿಶ್ಲೇಷಿಸಿ. ಇಪ್ಪತ್ತು ಅಂಕಗಳು. ಉಪಪ್ರಶ್ನೆ ಎರಡು, ಕನ್ನಡ ನವೋದಯ ಸಾಹಿತ್ಯದ ಮೇಲಿನ ಪ್ರಭಾವ ಮತ್ತು ಪ್ರೇರಣೆಗಳನ್ನು ಕುರಿತು ಚರ್ಚಿಸಿ. ಉಪಪ್ರಶ್ನೆ ಮೂರು, ದಲಿತ ಬಂಡಾಯ ಸಾಹಿತ್ಯದ ಆಶಯವನ್ನು ವಿವರಿಸಿ. ಹತ್ತು ಅಂಕಗಳು. ಸೊ ಈ ಪೇಪರಲ್ಲಿ ತ್ರೀ ತ್ರೀ ಕ್ವೆಶನ್ಸ್ ಇರೋದೆಲ್ಲ ಟ್ವೆಂಟಿ ಟ್ವೆಂಟಿ ಟೆನ್ ಇದೆ. ಪ್ರಶ್ನೆ ಐದು ಭಾಗ ಎರಡು, ಉಪಪ್ರಶ್ನೆ ಒಂದು, ವಸಾಹತೋತ್ತರ ವಿಮರ್ಶೆಯ ವಿಧಾನ. ಉಪಪ್ರಶ್ನೆ ಎರಡು, ಧ್ವನಿ ಕಾವ್ಯದ ಆತ್ಮ ಈ ಹೇಳಿಕೆಯನ್ನು ವಿವರಿಸಿ. ಉಪಪ್ರಶ್ನೆ ಮೂರು, ಹೊಯ್ಸಳರ ಕಾಲದ ವಾಸ್ತುಶಿಲ್ಪ. ಉಪಪ್ರಶ್ನೆ ನಾಲ್ಕು, ಮಧ್ಯಕಾಲೀನ ಕನ್ನಡ ಸಾಹಿತ್ಯ ಮತ್ತು ಧರ್ಮ. ಉಪಪ್ರಶ್ನೆ ಐದು, ಕನ್ನಡ ನವ್ಯ ಕಾವ್ಯದ ಭಾಷೆಯ ಸ್ವರೂಪವನ್ನು ವಿವೇಚಿಸಿ.
ಪ್ರಶ್ನೆ ಎರಡು ಸಾರಿ ಪ್ರಶ್ನೆ ಆರು ಉಪಪ್ರಶ್ನೆ ಒಂದು, ಭರತನ ರಸಸಿದ್ಧಾಂತವನ್ನು ವಿವರಿಸಿ. ಉಪಪ್ರಶ್ನೆ ಎರಡು, ಕನ್ನಡ ಸಾಹಿತ್ಯ ಸಂಸ್ಕೃತಿಗೆ ವಿಜಯನಗರ ಸಾಮ್ರಾಜ್ಯದ ಕೊಡುಗೆ. ಉಪಪ್ರಶ್ನೆ ಮೂರು, ಚಾರಿತ್ರಿಕ ವಿಮರ್ಶೆಯ ಸ್ವರೂಪವನ್ನು ತಿಳಿಸಿ. ಪ್ರಶ್ನೆ ಏಳು ಉಪಪ್ರಶ್ನೆ ಒಂದು, ರೀತಿಯೇ ಕಾವ್ಯದ ಆತ್ಮ ಅಲಂಕಾರಿಕನ ಈ ಮಾತನ್ನು ವಿವರಿಸಿ. ಉಪಪ್ರಶ್ನೆ ಎರಡು, ಭಾರತೀಯ ವಾಸ್ತುಶಿಲ್ಪಕ್ಕೆ ಹೊಯ್ಸಳರ ಕೊಡುಗೆ. ಉಪಪ್ರಶ್ನೆ ಮೂರು, ಪ್ರಗತಿಶೀಲ ಸಾಹಿತ್ಯದಲ್ಲಿ ಸಣ್ಣ ಕಥೆಗಳ ವಸ್ತುವನ್ನು ವಿಶ್ಲೇಷಿಸಿ. ಪ್ರಶ್ನೆ ಎಂಟು ಉಪಪ್ರಶ್ನೆ ಒಂದು, ಕರ್ನಾಟಕದ ರಾಜವಂಶಗಳ ಕಾಲದ ಆಡಳಿತ ಭಾಷೆಯ ಸ್ವರೂಪವನ್ನು ಕುರಿತು ಬರೆಯಿರಿ. ಉಪಪ್ರಶ್ನೆ ಎರಡು, ಕನ್ನಡ ಸಾಹಿತ್ಯದಲ್ಲಿ ಸ್ತ್ರೀವಾದಿ ವಿಮರ್ಶೆಯು ಬೆಳೆದು ಬಂದ ಹಾದಿಯನ್ನು ವಿವರಿಸಿ. ಉಪಪ್ರಶ್ನೆ ಮೂರು, ಕರ್ನಾಟಕದ ಏಕೀಕರಣವನ್ನು ಕುರಿತು ಬರೆಯಿರಿ. So in this whole paper five question means ten marks to each. Three question indicates twenty twenty ten.